ಚೂರು ಹಿಂದಕ್ಕೆ ಹೋಗೋಣ.
ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಮಾಡಿದ್ವಿ. ಮತ್ತೆ ಅದಕ್ಕಿಂತ ಇದೇನು ಸುಲಭ ಆಗ್ತದೆ ಹಾಗೆ ಅಂತೇಳಿ ಈಗ ಎತ್ತಿನ ಹೊಳೆ ಮಾಡ್ತಾ ಇದ್ದಾರೆ. ಯಾವುದೇ ನೀರಾವರಿ ಯೋಜನೆ ಕಾಲಮಿತಿ ಒಳಗೆ ಮುಗಿಬೇಕು. ನಾವೆಲ್ಲ ಬರದ ಬೇಗೆಯಿಂದ ತತ್ತರಿಸಿರುವಂಥವ್ರು, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ. ಮತ್ತು ವಾಟರ್ ಅಲೋಕೇಶನ್ ಕೂಡ ನೋಡ್ಬೇಕು. ಈಗಾಗಲೇ ಕೆಲವು ಕಡೆ ಎಲ್ಲ ಟ್ರಯಲ್ ಮಾಡ್ತಾ ಇದ್ದಾರೆ. ಕೆಲವು ಹಳ್ಳಿಗಳಿಗೆ ಕುಡಿಯುವ ನೀರನ್ನು ಕೂಡ ಎತ್ತಿನ ಹೊಳೆಯಿಂದ ಕೊಟ್ಟಿದ್ದಾರೆ. ಈಗ ಈ ತಾಲೂಕಲ್ಲಿ ಡ್ಯಾಮ್ ಆಗ್ಬೇಕು ಹಾಗೆ ಅಂತ ಅಲ್ಲ, ಈ ಪ್ರಪೋಸಲ್ ಅದೇ ತರ ಇದೆ. ನಾನು ಆ ಹಳ್ಳಿಗಳಿಗೆ ಕೂಡ ಭೇಟಿ ಕೊಟ್ಟಿದ್ದೆ. ಬದುವಿಂದ ಆ ಕಡೆ ಹೋದ್ರೆ ಒಂದ್ ರೇಟು ಎರಡು ರೂಪಾಯಿ ಕೊಡ್ತಾರೆ, ಬದುವಿಂದ ಈ ಕಡೆ ಬಂದ್ರೆ ಎಂಟಾಣಿ ಕೊಡ್ತಾರೆ. ಹೆಂಗ್ ಸಾಧ್ಯ ಇದು? ನಾವೆಲ್ಲ ಬೆಂಗಳೂರಿನ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥವ್ರು.
ಇಲ್ಲೆಲ್ಲ ಒಂದೊಂದು ಎಕರೆಗೆ ಇವತ್ತು ಅರವತ್ತು, ಎಪ್ಪತ್ತು, ಎಂಬತ್ತು ಲಕ್ಷ ಮೇಲೆ ಜಮೀನು ಇವತ್ತು ಮಾರಾಟ ಆಗ್ತಾ ಇರುವಂಥದ್ದು. ಅಂತ ಸಂದರ್ಭದಲ್ಲಿ ರೈತರನ್ನ ಕಡೆಗಣಿಸುವಂಥದ್ದು ತರುವಲ್ಲ. ನಾನು ಹಿಂದಿನಿಂದಲೂ ಕೂಡ ಹೇಳ್ತಾ ಇದ್ದೀನಿ, ಒಂದೇ ಬದು ಆಚೆ ಇರುವಂತ ದೊಡ್ಡಬಳ್ಳಾಪುರ ತಾಲೂಕಿಗೆ ನೀವು ಒಂದು ರೇಟ್ ಕೊಡ್ತೀರಿ, ಅದು ಬೆಂಗಳೂರು ಗ್ರಾಮಾಂತರ ಅನ್ನೋ ಕಾರಣಕ್ಕೆ. ಇದು ತುಮಕೂರು ಜಿಲ್ಲೆ ಆಗಿ ಅಂತೇಳಿ ಒಂದು ರೇಟ್ ಕೊಡ್ತೀರಿ, ಇದು ಯಾವ ನ್ಯಾಯ? ಯಾವುದೇ ವ್ಯವಸ್ಥೆಗಳು, ಕೇಂದ್ರ ಆಗ್ಲಿ ರಾಜ್ಯ ಆಗ್ಲಿ, ಯೋಜನೆಗಳನ್ನ ರೂಪಿಸ್ಬೇಕಾದ್ರೆ ದೂರದೃಷ್ಟಿಯನ್ನು ಇಟ್ಕೊಳ್ಬೇಕಾಗ್ತದೆ ಮತ್ತು ಎಲ್ಲ ರೈತರನ್ನ ಸಮಾನವಾಗಿ ಕಾಣುವಂತ ಪರಿಪಾಠವನ್ನ ಬೆಳೆಸ್ಕೊಳ್ಬೇಕಾಗ್ತದೆ. ಹಾಗಾಗಿ ಸರ್ಕಾರ ಈಗಲೂ ಕಾಲ ಮಿಂಚಿಲ್ಲ. ದೊಡ್ಡಬಳ್ಳಾಪುರ ತಾಲೂಕಿಗೆ ಏನ್ ರೇಟ್ ಕೊಡ್ತೀರಿ ಅದೇ ರೇಟ್ ಅನ್ನ ನಮ್ಮ ಕೊರಟಗೆರೆ ತಾಲೂಕಿನ ಯಾವ ರೈತರು ಜಮೀನ್ ಕಳ್ಕೊಳ್ತಾ ಇದ್ದಾರೆ ಅವರವರ ಬದುಕನ್ನೇ ನಿಮ್ಗೆ ಕೊಡ್ತಾ ಇದ್ದಾರೆ ಸರ್ಕಾರಕ್ಕೆ, ಬಹುಜನಗಳಿಗೆ ಒಳ್ಳೇದಾಗ್ಲಿ ಆಗಿ ಅಂತ. ಅಂತ ರೈತರು ನೊಂದು ಜಮೀನುಗಳನ್ನ ಕೊಡಬಾರದು, ಅವರು ಸಂತೋಷವಾಗಿ ಸಾರ್ವಜನಿಕರ ಉಪಯೋಗಕ್ಕಾಗಿ ಜಮೀನುಗಳನ್ನು ಕೊಡಬೇಕು. ಹಾಗಾಗಿ ಆ ದರವನ್ನೇ ಇಲ್ಲೂ ಕೂಡ ಫಿಕ್ಸ್ ಮಾಡಿ ನೀವು ಕೊಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ,
ನಮ್ಮ ಮುಖಂಡರೆಲ್ಲರೂ ಸೇರಿ ಬಹಳ ಚಿಕ್ಕದಾಗಿದ್ದಂಥ ಭಂಡಾರದಮ್ಮ ಆ ದೇವಿಗೆ ಒಂದು ಮಂಟಪದಲ್ಲಿದ್ದಂಥ ದೇವಿಯನ್ನ ಇವತ್ತು ಬೃಹತ್ ದೇವಾಲಯವನ್ನು ಕಟ್ ಕಟ್ಟಿ ಲೋಕಾರ್ಪಣೆಗೊಳಿಸುವಂಥ ಒಂದು ಪುಣ್ಯ ಕಾರ್ಯದಲ್ಲಿ ಇವತ್ತೆಲ್ಲರೂ ನಾವು ಸೇರಿದ್ದೇವೆ. ನಮಗಂತೂ ಬಹಳ ಸಂತೋಷ ಆಯಿತು. ನಮ್ಮ ವಸಂತರಾಜು, ವೀರನಾಗಪ್ಪ, ಇಲ್ಲೆಲ್ಲ ಮುಖಂಡರುಗಳೆಲ್ಲರೂ ಸೇರಿ, ಈ ಗ್ರಾಮದ ಮುಖಂಡರು ಎಲ್ಲರೂ ಸೇರಿ ಇವತ್ತು ದೇವಾಲಯವನ್ನು ನಿರ್ಮಾಣ ಮಾಡಿ ಸುಂದರವಾಗಿ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ನಾನು ಅವರೆಲ್ಲರೂ ಕೂಡ ಶುಭ ಆಶಯಗಳನ್ನ ತಿಳಿಸ್ತಾ, ಬಹಳ ಸಂತೋಷದ ವಿಷಯ. ಕೊರಟಗೆರೆ ವೀರನಾಗಮ್ಮನಿಗೂ ಮತ್ತು ಭಂಡಾರದಮ್ಮನಿಗೂ ಬಹಳ ಸಹೋದ ಸಹೋದರತ್ವದ ಸಂಬಂಧಗಳು ಹಾಗೆ ಅಂತ. ಹಾಗಾಗಿ ಭಂಡಾರದಮ್ಮನ ದೇವಾಲಯ ಬಹಳ ವರ್ಷಗಳಿಂದಲೂ ಕೂಡ ಆಗಬೇಕು ಹಾಗೆ ಅಂತೇಳಿ ಈ ಭಾಗದ ಜನಗಳ ಒಂದು ಕನಸಿತ್ತು. ಅದನ್ನು ನಮ್ಮ ಮುಖಂಡರು ವಸಂತರಾಜ ಆದಿಯಾಗಿ ಎಲ್ಲರೂ ಸೇರಿ ಇವತ್ತು ಆಗ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಯನ್ನು ತಿಳಿಸ್ತಾ, ಮತ್ತು ಈಗ ತಾನೇ ನಾನು ಮಾತನಾಡ್ತಾ ಇದ್ದೆ, ಈ ದೇಶದ ಬಹುದೊಡ್ಡ ಶಕ್ತಿಯಾಗಿ ಅಂತ ಹೇಳಿದ್ರೆ ರೈತರು. ಯಾವುದೇ ಭಾಗದಲ್ಲಿ ಅಭಿವೃದ್ಧಿ ಯೋಜನೆಗಳಿಗೆ ರೈತರು ಜಮೀನು ಕಳ್ಕೊಳ್ಬೇಕಾದ್ರೆ ಬಹುಶಃ ಅವ್ರ ಬದುಕೇ ಎಲ್ಲೋ ಒಂದು ಕಡೆ ಮೊಟಕಾಗ್ತದೆ. ಅದರಿಂದ ಯಾವುದಾದ್ರೂ ರೈತರ ಜಮೀನುಗಳು ಹೋಗುವಂಥದ್ದಾದರೆ ಅದಕ್ಕೆ ಅವರು ಬದುಕನ್ನು ರೂಪಿಸ್ಕೊಳ್ಳುವಂಥ ದರವನ್ನು ಕೊಡಬೇಕು. ಹಾಗೆ ಇವತ್ತಿಲ್ಲಿ ಎತ್ತಿನಹೊಳೆ ಆಗ್ತಾ ಇದೆ. ನಾವೆಲ್ಲ ತೊಂಬತ್ತ ಏಳು ತೊಂಬತ್ತೆಂಟರಿಂದ ಹೋರಾಟಕ್ಕಾಗಿತ್ತು. ಅದನ್ನು ಆ ಭಾಗಕ್ಕೆ ಸೀಮಿತಗೊಳಿಸಿ ನಮ್ಮ ಭಾಗಕ್ಕೆ ಈಗ ಈ ಭಾಗಕ್ಕೆ ಎತ್ತಿನಹೊಳೆ ಕೊಡ್ತಾ ಇದ್ದಾರೆ.
ಅರವತ್ತೈದು ಕೆರೆ
ಭಾಳ ಸಂತೋಷ.
ಅರವತ್ತೈದು ಕೆರೆ.
ಈ ತಾಲೂಕಿನಲ್ಲಿ ಅರವತ್ತೈದು ಕೆರೆಗಳನ್ನು ತುಂಬಿಸುವಂಥ ಒಂದು ದೊಡ್ಡ ಯೋಜನೆ. ಇನ್ನು ಬಿಟ್ಟೋಗಿರುವಂಥ ಕೆರೆಗಳನ್ನು ಕೂಡ ಸೇರಿಸಲಿ. ಈಗೇನು ಜಮೀನು ಕಳ್ಕೊಂಡಿದ್ದಾರೆ ಅಥವಾ ಜಮೀನನ್ನ ಈಗ ಮತ್ತೆ ಹೊಸದಾಗಿ ನೋಟಿಫಿಕೇಶನ್ ಮಾಡ್ತಾರೆ, ಅವ್ರಿಗೆ ಅವರು ಕೇಳುವಂಥ ದರವನ್ನೇ ಕೊಡಬೇಕು ಅನ್ನುವಂಥದ್ದು ನನ್ನ ಮೊದಲಿನಿಂದಲೂ ಕೂಡ ಒತ್ತಾಯ. ಒಂದೇ ಬದು ಆ ಕಡೆ ದೊಡ್ಡಬಳ್ಳಾಪುರ, ಈ ಕಡೆ ತುಮಕೂರು, ಎರಡು ಕೂಡ ಬೆಂಗಳೂರಿನ ಕೂಗಳತೆ ದೂರದಲ್ಲೇ ಇರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ದೊಡ್ಡಬಳ್ಳಾಪುರಕ್ಕೆ ದುಪ್ಪಟ್ಟು ದರವನ್ನು ಮತ್ತು ನಮ್ಮ ಕೊರಟಗೆರೆ ತಾಲೂಕಿನ ರೈತರಿಗೆ ಕಡಿಮೆ ದರವನ್ನು ಫಿಕ್ಸ್ ಮಾಡುವಂಥದ್ದು ಅದು ಸ ಕಾರ್ಯಸಾಧು ಅಲ್ಲ. ಅದರಿಂದ ಸರ್ಕಾರ ರೈತರು ಉಳಿದ್ರೇ ಎಲ್ಲರೂ ಕೂಡ, ಅದರಿಂದ ಅವ್ರಿಗೆ ಅನ್ಯಾಯ ಆಗಬಾರ್ದು, ರೈತರು ನೋವು ಮಾಡಿಕೊಳ್ಬಾರ್ದು. ಆ ಕಾರಣಕ್ಕಾಗಿ ನೀವೇನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪರಿಹಾರ ಕೊಡ್ತಾ ಇದ್ದೀರಿ ಎಕರೆಗೆ, ಅದೇ ದರವನ್ನು ನಮ್ಮ ಜಿಲ್ಲೆಯ ಜನಕ್ಕೂ ಕೂಡ, ಕೊರಟಗೆರೆ ತಾಲೂಕಿನ ಜನಗಳಿಗೂ ಕೂಡ ಕೊಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.